ಹುಟ್ಟಿದ ಮಗುವಿಗೆ ತಾಯಿಯ ತೋಳಿನ ಆಸರೆ, ಸತ್ತ ಶವಕ್ಕೆ ನಾಲ್ಕು ಜನರ ಹೆಗಲ ಆಸರೆ. ಹುಟ್ಟಿದಾಗ ಒಬ್ರು ಎತ್ಕಂತಾರೆ, ಸತ್ತಾಗ ನಾಲ್ಕು ಜನ ಹೊತ್ಕಂತಾರೆ, ಮಧ್ಯಾಹ್ನ 4 ತಿಂಗಳು ನಡೆದಾಡ್ಕಂತೀವಿ. ಅಷ್ಟಕ್ಕೇನು ಅಹಂಕಾರ, ಅಯ್ಯೋ ನಾನ್ ಮೆಂಬರು, ನಾನ್ ಡೈರೆಕ್ಟ್ರು. ಕೇಳಿದವರು ಹೇಳ್ತಾರೆ ನಾನ್ ಮೆಂಬರು, ನಾನ್ ಮೆಂಬರು, ನಾನ್ ಮೆಂಬರು. ಓ ಸತ್ ಹೊತ್ಕೊಂಡು ಕುಣ್ದವ್ರಿಗೆಲ್ಲ ಈ ಸತ್ ನಿಂತ್ಕೊನ್ನೋರ್ ದಿಕ್ಕಿಲ್ದಂಗೆ ಆಗ್ಬಿಟ್ಟದ ಲಕ್ಷಣಕ್ಕೆ. ಏನ್ ಪ್ರಯೋಜನ ಅದು? ಹಿಂಗ್ ಬಂತದ ಹಂಗ ಹೋಗ್ತದ ಅಧಿಕಾರ ಎಲ್ಲ. ಆದ್ರೆ ಮನುಷ್ಯತ್ವ ಶಾಶ್ವತ ಉಳಿತದ ರೀ. ಚಿಕ್ಕರಾಮಯ್ಯನವ್ರ ದೇಹದ ವರ್ಣನೆ ಮಾಡ್ತಿಲ್ಲ ನಾನೀಗ. ಎತ್ತರ ಇದ್ರು, ದಪ್ಪ ಇದ್ರು, ಕಪ್ಪಗಿದ್ರು, ಬೆಳ್ಳಗಿದ್ರು, ಕುಳ್ಳುಕಿದ್ರು, ಎತ್ತರ ಏನು ಮಾತಾಡ್ತಿಲ್ವಲ್ಲ. ಗುಣ ಒಂದು ಉಳಿದಿದೆ, ಹೆಣ ಹೋಗಿದೆ. ಮನುಷ್ಯತ್ವ ಉಳಿದಿದೆ, ಮನುಷ್ಯ ಹೋಗಿದ್ದಾರೆ, ವ್ಯಕ್ತಿ ಹೋಗಿದ್ದಾರೆ, ವ್ಯಕ್ತಿತ್ವ ಉಳಿದಿದೆ. ಇವತ್ತು ಇಂಥ ಒಂದು ಕಾರ್ಯಕ್ರಮ ಬಹಳ ಅಕ್ಕರೆಯಿಂದ ದೊಡ್ಡ ಕುಟುಂಬ ಇವತ್ತು ಅವ್ರ ಕುಟುಂಬ ಆಚರಣೆ ಮಾಡ್ತಾ ಇದೆ. ನಿಮ್ಮೆಲ್ಲರ ಬಂಧು, ನಿಮ್ಮೆಲ್ಲರ ಪ್ರೀತಿಯ ಬಂಧು ಒಡನಾಡಿ ನಾನು ತುಂಬಾ ಮಗನ ತರ ಪ್ರೀತಿ ಮಾಡ್ತಾ ಇದ್ರು, ಅವ್ರಿಗೆ ಆತ್ಮಕ್ಕೆ ಸ್ವರ್ಗ ಸಿಗಲಿ ಅಂತೇಳಿ. ಅದರಿಂದ ಒಂದು ಭಾವನೆ ಹುಟ್ಟಾಕ್ ಹೋಗ್ಬೇಕು ಮನುಷ್ಯ. ತಮ್ಮ ಮನೇಲಿ 5 ಜನ ಮಕ್ಕಳಿದ್ರು, ಬಡವ್ರ ಮಕ್ಕಳನ್ನ ನಮ್ಮ ಮಕ್ಕಳು ಅಂತ ಕಾಣ್ತಿದ್ರು ಅವರೆಲ್ಲ ಹಿರೀಕರು. ಈಗೇನಿಲ್ಲ ಬಿಡ್ರಿ, 5 ಜನ 6 ಜನ ಮಕ್ಕಳೆಲ್ಲ ಇದ್ಮೇಲೆ ಇಲ್ಲ, ಇರುವುದಿಲ್ಲ ಅವೆಲ್ಲ. ಈಗೆಲ್ಲ ಒಂದ್ ಮಗು ಸಾಕುವುದೇ ಕಷ್ಟ ಆಗ್ಬಿಟ್ಟದೆ. 20 ವರ್ಷ ಹೋಗ್ಬಿಟ್ರೆ ಮದುವೆಲ್ಲ ಕಂಕಣ ಕಟ್ಟಕ್ಕೆ ಸ್ವಾದ್ರ ಮೌನ ಇರಲ್ಲ ಯಾರಿಗೂ, ಎಲ್ಲ ಪೂಜಾರಪ್ಪ ಕಟ್ಕೊಂಬೇಕಾಯ್ತದೆ. ಯಾಕೆ ಭಾರ ಆಗವ್ರಲ್ಲ ಮಕ್ಕಳು, ಎಲ್ರಿಗೂ ಭಾರ ಆಗ್ಬಿಟ್ರು ಇವಾಗ. ನೋಡಿ, 5 ಜನ ಅವ್ರಿಗೆ ಮಕ್ಕಳು, 6 ಜನ ಮಕ್ಕಳು ನಮ್ಮ ಚಿಕ್ಕರಾಮಯ್ಯನವ್ರಿಗೆ. ಅವ್ರನ್ನೆಲ್ಲ ಬೀದಿಗೆ ಬಿಟ್ಬಿಟ್ರ ಸಾಕಿದ್ರ? ಏನು ಹುಚ್ಚು ಬಂದದ್ರಿ ಎಲ್ಕ. ಎಲ್ಲಿ ಬೆಳಗ್ಗೆ ಬಸ್ ಬಂತ ಊರಿಗೆ, ಯೆಲ್ಲೋ ಕಲರ್ ಬಸ್, ವೈ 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 ಅಂತ ಎಲ್ಲ ಎತ್ತೆತ್ ಬಸ್ ಒಳಗೆ ಎಸಿತಾರೆ, ಕೊತ್ತಂಬರಿ ಸೊಪ್ಪು ಕಂತ ಎಸ್ತ ಮಕ್ಕಳನ್ನ. ಸಂಜೆ 5 ಗಂಟೆಗೆ ಬರೋತ್ತಿಗೆಲ್ಲ ಬಾಡೋಗಿರೋ ಪಾಲಕ್ ಸೊಪ್ಪು ಥರ ಆಗ್ಬಿಟ್ಟಿರ್ತಾವ. ಓದ್ಬೇಕು ಓದ್ಬೇಕು ಓದ್ಬೇಕು, ಏನಾಗ್ಬೇಕು? ಡಾಕ್ಟರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು. ಹುಟ್ಟದ ಮಕ್ಕಳೆಲ್ಲ ಡಾಕ್ಟ್ರೆ. ಇನ್ನು 20 ವರ್ಷ ಅವ್ರವ್ರೇ ಚುಚ್ಕೊಬೇಕಾಯ್ತದೆ, ಯಾರಿಗೂ ಚುಚ್ಚಂಗಿಲ್ಲ ಅವ್ರುವೆ. ಇನ್ಯಾರು ಚುಚ್ತಾರೆ? ಪೇಷಂಟ್ ಸಿಗ್ಬೇಕಲ್ಲ. ಅಪ್ಪಂಗೊಂದು ಚುಚ್ಚಿಬಿಟ್ಟು, ಅವಂಗೊಂದು ಚುಚ್ಚಿಬಿಟ್ಟು, ಅವ್ರೊಂದು ಚುಚ್ಕೊಂಬನೆ ಕತ್ತಾರೆ. ಏನ್ರ ಅದು ಚಾಕ್ಲೇಟ್ ಬಂತ ಇಲ್ಲಿ ಈ ಕಡೆ ಈ ಕಡೆ. ಓ, ನೀವು ಅದಕ್ಕೆ ಕೂತಿದ್ದ ನನಗೋಸ್ಕರ ಕೂತಿಲ್ಲ ನೀವು, ಚಾಕ್ಲೇಟ್ ಕೊಡ್ತಾರೆ ಅಂತ ಕುಂತಿದ್ರ? ತಿನ್ಕೊಳ್ಳಿ. ಹಾಗೆ ಇವತ್ತು ನನ್ನ ಕಡೆ ಹೊಡೆದು ಬಿಟ್ಟಿ ಕಣಪ್ಪ ಸ್ವಾಮಿ. ಅಪ್ಪ ನೀನು ಕಿವಿಲಿ ಬಾಲ ಬಂದೈತಲ್ಲ ನಿನಗೆ, ಕೂತ್ಕೋ ಕೂತ್ಕೋ ಕೂತ್ಕೋ. ಬಾಲ ಇಲ್ಲಿ ಕಿವಿಲಿ ಬಂದೆ. ಅವ್ನಿಗೆ ಇವೆಲ್ಲ ಆಡಿದ್ರೆ ಅವ್ರಿಗೆ ಆಗಲ್ಲ. ಅವ್ರಿಗೆ ಕರೆಕ್ಟಾಗಿ ಆಡಿದ್ರೆ ಇಷ್ಟ ಆಗಲ್ಲ. ಇವತ್ತು ನಿಮ್ಮ ಮಕ್ಕಳಿಗೆ ಕರೆಕ್ಟಾಗಿ ಸಾಂಗ್ ಆಡಿ ಇಷ್ಟ ಆಗಲ್ಲ ಅವ್ರಿಗೆ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ನೋಡು ಹೆಂಗ್ ಗಲಾಟೆ ಮಾಡದೆ ಕೂತ್ಕಂತವ್ರಿಗೆ. ಸುಮ್ಮನೆ ಒಂದು ಲೈನ್ ಹೇಳ್ಬಿಟ್ರೆ ಸಾಕು.
ಹಾಗೆ ನೋಡು, ಲೈಕು ಬರ್ತವೆ, ನೋಡೋರು ನೋಡ್ತಾರೆ. ನೀ ಕರೆಕ್ಟಾಗಿ ಸಾಂಗ್ ಆಡಿದ್ರೆ ಕೇಳೋರೇ ಇಲ್ದಂಗೆ ಆಗ್ಬಿಟ್ಟೈತಿ. ಹುಚ್ಚುಚ್ಚರಂಗೆ ಆಡೋರಿಗೆ ಬೆಲೆ ಜಾಸ್ತಿ. ಅಡುಗೆ ಮಾಡೋರಿಗೆಲ್ಲ ಬೆತ್ತದಪ್ಪ. ಒತ್ತೊತ್ನೆ ದೋಸೆ ಸುಟ್ಟಿದ್ನೆ ಬಲೆ ಸಂದಾಗ ಬಂದಿತ್ತು ಅಂದ್ರೆ ನೋಡ್ತಾರೆ. ಈ ಕತೆನೂ ಕೇಳೋದಿಲ್ಲ, ಕತೆ ಕೇಳಲ್ಲ, ನೀತಿ ಕತೆ ಕೇಳೋದಿಲ್ಲ. ಕೇಳ್ರಿ, ರೀಲ್ಸ್ ಪ್ರಭಾವ ಇರಲಿ, ಒಳ್ಳೇದಾಗ್ಲಿ. ಸಂತೋಷಕ್ಕೆ ಯಾವ್ದಾದ್ರು ನೋಡ್ಬೋದೈ, ತೊಂದರೆ ಇಲ್ಲ. ನೆಮ್ಮದಿ ಸಂತೋಷ ಇರ್ಬೇಕು ಮನುಷ್ಯನಿಗೆ, ಅದೇ ದೊಡ್ಡ ಆಸ್ತಿ ಆಗಿರ್ಲಿಕ್ಕೆ ಸಾಧ್ಯ. ಇವತ್ತು ಚಿಕ್ಕರಾಮಯ್ಯ ಆಸ್ತಿ ಮಕ್ಕಳಿಗೋಸ್ಕರ ಆಸ್ತಿ ಮಾಡೋ ಪ್ರಯತ್ನ ಮಾಡದೆ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿದ್ರು. ಒಳ್ಳೆ ಗುಣವನ್ನು ಕಲಿಸ್ಕೊಟ್ರು, ವಿದ್ಯೆಯನ್ನು ಕಲಿಸಿದ್ರು. ಆ ಮಕ್ಕಳು ಆನಂದವಾಗಿದ್ದಾರೆ ಇವತ್ತು. ಅದಕ್ಕೆ ಇಷ್ಟೆಲ್ಲ ಒಳ್ಳೆ ಕಾರ್ಯಕ್ರಮ ಆ ಕುಟುಂಬ ಮಾಡ್ತಾ ಇದೆ. ತಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಆ ಭಗವತಿ ಆಶೀರ್ವಾದವಿರಲಿ ಅಂತ ಹೇಳಿ ಹೇಳ್ತಾ.